ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ಈ ದೇಶದ ಸ್ವಾತಂತ್ರ್ಯ, ಈ ದೇಶದ ಸಂವಿಧಾನ, ಈ ದೇಶದ ಐಕ್ಯತೆ, ಇವನ್ನೆಲ್ಲ ಕಾಪಾಡಲಿಕ್ಕೆ ನಾವು ಗಾಂಧಿ ತತ್ವ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೀತಿ, ನಮ್ಮ ಸಂವಿಧಾನದ ರಕ್ಷಣೆ, ಇದನ್ನ ಕಾಪಾಡ್ಕೊಂಡು ಹೋಗ್ಲಿಕ್ಕೆ, ಮುಂದಿನ ಪೀಳಿಗೆಗೆ ಮಾರ್ಗದರ್ಶನವನ್ನ ನೀಡಲಿಕ್ಕೆ ಈ ಒಂದು ಐತಿಹಾಸಿಕ ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿದ್ದೇವೆ. ತಾವೆಲ್ಲ ಇವತ್ತು ರಾಜ್ಯದ ಎಲ್ಲ ಜನರಿಗೆ ನಾನು ಮನವಿ ಮಾಡೋದು, ಇದು ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ ಮಾತ್ರ ಅಲ್ಲ, ಇದು ದೇಶದ ಸಂವಿಧಾನವನ್ನು ಉಳಿಸುವಂಥದ್ದು, ಮಹಾತ್ಮ ಗಾಂಧೀಜಿಯವರ ಆದರ್ಶ ಮತ್ತು ಜೈ ಭೀಮ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನ ರಕ್ಷಣೆ ಮಾಡಲಿಕ್ಕೆ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಸೊ ಯಾವುದೇ ವ್ಯಕ್ತಿಗಳು ಪಕ್ಷ ಭೇದವನ್ನು ಮರೆತು ಬಿಜೆಪಿ ಸದಸ್ಯತ್ವವನ್ನ ತೆಗೆದುಕೊಂಡು ಯಾವುದೇ ಇತರ ಪಕ್ಷವನ್ನ ಸದಸ್ಯತ್ವವನ್ನ ತೆಗೆದುಕೊಂಡವ್ರು ಬಿಟ್ಟು ನಮ್ಮ ತತ್ವ ಸಿದ್ಧಾಂತಗಳಲ್ಲಿ ಯಾರು ನಂಬಿಕೆಯನ್ನು ಇಟ್ಕೊಂಡಿದ್ದೀರಿ, ಕಾಂಗ್ರೆಸ್ ತತ್ವದಲ್ಲಿ ಯಾರು ನಂಬಿಕೆಯನ್ನು ಇಟ್ಕೊಂಡಿದ್ದೀರಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವದ ಬಗ್ಗೆ ಯಾರು ನಂಬಿಕೆಯನ್ನು ಇಟ್ಕೊಂಡಿದ್ದೀರಿ, ಸಂವಿಧಾನದ ಬಗ್ಗೆ ಯಾರು ಗೌರವನ ಕೊಡಬೇಕು ಅಂತ ಕಾಯ್ಕೊಂಡಿದ್ದೀರಿ, ಅವರೆಲ್ಲರೂ ಕೂಡ ಈ ಒಂದು ಸಮಾವೇಶದಲ್ಲಿ ಪಾಲ್ಗೊಳ್ಳಿಕ್ಕೆ ಒಂದು ಅವಕಾಶ ಇದೆ. ಆದ್ರಿಂದ ಎಲ್ಲ ಸಿದ್ಧತೆ ನಡೀತಾ ಇದೆ. ನಾನು ಎಲ್ಲರಿಗೂ ಮನವಿ ಮಾಡ್ತಾ ಇದ್ದೇನೆ, ತಪ್ಪದೇ ಈ ಇತಿಹಾಸ ಪುಟಕ್ಕೆ ಸೇರಬೇಕು, ನೀವು ಸಾಕ್ಷಿ ಆಗ್ಬೇಕು. ನಾವ್ ಹೆಂಗೆ ನಮ್ಮ ಗಾಂಧೀಜಿಯವರು ಅಧ್ಯಕ್ಷರಾಗಿ ಜವಾಬ್ದಾರಿಯನ್ನ ವಹಿಸ್ಕೊಂಡ್ರು, ಆ ನೂರು ವರ್ಷದ ಆಚರಣೆ ಮತ್ತೆ ನಮ್ಮ ರಾಜ್ಯದ ಒಬ್ಬ ಹಿರಿಯ ರಾಜಕಾರಣಿ, ಬ್ಲಾಕ್ ಅಧ್ಯಕ್ಷರಿಂದ ಗಾಂಧೀಜಿಯವರ ಸ್ಥಾನದಲ್ಲಿ ಇವತ್ತು ಕೂತ್ಕೊಂಡು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಕೂತಿದ್ದಾರೆ. ಆ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಬೇಕು. ರಾಹುಲ್ ಗಾಂಧಿ ಅವರು, ಪ್ರಿಯಾಂಕಾ ಗಾಂಧಿ ಅವರು ಮತ್ತು ಅನೇಕ ರಾಷ್ಟ್ರೀಯ ನಾಯಕರೆಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಪಾಲ್ಗೊಳ್ತಾ ಇದ್ದಾರೆ. ಇದಲ್ಲದೆ ಗಾಂಧೀಜಿಯವರ ಏನು ನಮ್ಮ ಸುವರ್ಣಸೌಧದಲ್ಲಿ ಒಂದು ಗಾಂಧೀಜಿಯವರ ಪ್ರತಿಮೆಯನ್ನ, ಒಂದು ವಿಶೇಷವಾದಂತಹ ಪ್ರತಿಮೆಯನ್ನು ಕೂಡ ಸರ್ಕಾರ ವತಿಯಿಂದ ಅನಾವರಣ ಮಾಡ್ತಾ ಇದ್ದೇವೆ. ಅದಕ್ಕೂ ಕೂಡ ಎಲ್ಲ ಶಾಸಕರಿಗೆ ಪಕ್ಷ ಭೇದವನ್ನು ಮರೆತು ಆಹ್ವಾನಿಸಿದ್ದೇವೆ. ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಾವು ಆಹ್ವಾನವನ್ನು ನಾವು ನೀಡ್ತಾ ಇದ್ದೇವೆ.
ಸರ್, ಈಗ ಗಾಂಧಿ ಭಾರತ ಕಾರ್ಯಕ್ರಮ ಏನು ನಡೀತಾ ಇದೆ, ಇದನ್ನ ಐತಿಹಾಸಿಕವಾಗಿ ಜನ ಶಾಶ್ವತವಾಗಿ ನೆನಪಿಟ್ಕೊಂಡ ನಿಟ್ಟಿನಲ್ಲಿ ಏನಾದ್ರೂ ಹೊಸ ಯೋಜನೆ ಘೋಷಣೆ ಮಾಡ್ತೀರಾ?
ಖಂಡಿತ ನಾವು ಈಗಾಗಲೇ ನಮ್ಮ ಎಚ್ ಕೆ ಪಾಟೀಲು, ವೀರಪ್ಪ ಮೊಯ್ಲಿಯವರು, ಬಿ ಎಲ್ ಶಂಕರು, ಕೆ ಎಚ್ ಮುನಿಯಪ್ಪನವರು, ರೆಹಮಾನ್ ಖಾನು ಮತ್ತು ಅನೇಕ ಸದಸ್ಯರ ಜೊತೆಯಲ್ಲಿ ಒಂದು ಸಮಿತಿಯನ್ನ ರಚನೆ ಮಾಡಿದ್ದೇವೆ. ಸರ್ಕಾರ ಮತ್ತು ಪಕ್ಷ ಎರಡೂ ಸೇರಿ ಅವರು ನಮ್ಮ ಸರ್ಕಾರಕ್ಕೆ ಅನೇಕ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ. ಶಾಲೆಗಳಿಂದ ಹಿಡಿದು ಶಾಲಾ ಕಾಲೇಜಿಂದ ಹಿಡಿದು ಇದನ್ನೆಲ್ಲ ಕೂಡ ನೆನಪು ಮಾಡಿಕೊಳ್ಳಿಕ್ಕೆ, ಉಳಿಸ್ಲಿಕ್ಕೆ ಮತ್ತು ಬೇರೆ ಬೇರೆ ಕಡೆ ಕಾರ್ಯಕ್ರಮವನ್ನು ನಿರೂಪಣೆ ಮಾಡಲಿಕ್ಕೆ ಕೆಲವರು ಹೇಳಿದ್ದಾರೆ. ಮುಖ್ಯಮಂತ್ರಿಗಳು ಕೂಡ ಈಗಾಗಲೇ ಬಜೆಟ್ನಲ್ಲಿ ಅದಕ್ಕೆ ಹಣವನ್ನ ಇಡ್ಲಿಕ್ಕೆ ಕೂಡ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಇಡೀ ವರ್ಷ ಕಾರ್ಯಕ್ರಮ ನಡೀತದೆ. ಆ ದೃಷ್ಟಿಯಿಂದ ನಾವು ಅನೇಕ ಕಾರ್ಯಕ್ರಮಗಳನ್ನ ಮುಂದಿನ ದಿನದಲ್ಲಿ ಘೋಷಣೆ ಮಾಡ್ತೇವೆ.
ಬೆಳಗಾವಿಗೆ ಏನಾದ್ರೂ ವಿಶೇಷ ಕೊಡುಗೆ?
ಖಂಡಿತ ಕೊಡ್ತೀವಿ. ಇವತ್ತು ಎಲ್ಲ ಜನ, ದೇಶದ ಜನ ಬೆಳಗಾವಿ ಎಲ್ಲಿದೆ ಅಂತ ಹೇಳಿ ಗಾಂಧೀಜಿಯವರು ಈ ದೇಶದ ಸ್ವಾತಂತ್ರ್ಯದ ನಾಯಕತ್ವವನ್ನು ವಹಿಸಿ ಅವತ್ತೇ ಕಾಂಗ್ರೆಸ್ ಪರಿಚಯ ಮಾಡಿದ್ರು. ಅದನ್ನು ಮುಂದುವರ್ಸುವಂತ ಕೆಲಸವನ್ನ ನಾವು ಮಾಡ್ತೇವೆ.
ಸರ್,
ಸರ್, ನೀವು ಅಧ್ಯಕ್ಷ
ಸಚಿವ ಸಂಪುಟ ಸಚಿವ ಸಂಪುಟ ಪುನರ್ ವಿಸ್ತರಣೆ ಆದ್ರೆ ಬೆಳಗಾವಿ ಇನ್ನೊಂದು ಸಚಿವ ಸ್ಥಾನ ಕೊಡ್ತೀರ?
ಈಗ ನೂರು ವರ್ಷದ
ಏನ್ ಹೇಳಿ,
ಸಚಿವ ಸಂಪುಟ ಪುನರ್ರಚನೆ ಆದ ಬಳಿಕ ಬೆಳಗಾವಿ ಇನ್ನೊಂದು ಸ್ಥಾನ ಏನಾದ್ರು?
ಬೆಳಗ್ಗೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾತಾಡ್ತೀವಿ.
ಸರ್, ಈಗ ನೂರು ವರ್ಷದ ಇತಿಹಾಸವನ್ನ ತಾವು ಸ್ಮರಣೆ ಮಾಡ್ತಾ ಇದ್ರ, ಮುಂದಿನ ಪೀಳಿಗೆಯೂ ಸ್ಮರಣೆ ಮಾಡುವ ರೀತಿಯಲ್ಲಿ ಏನಾದ್ರೂ
ಸರ್, ಈಗ
ಆ ರೀತಿ ಏನಾದ್ರೂ
ಗಾಂಧೀಜಿಯವರ ಇತಿಹಾಸ, ಅವ್ರು ಮಾಡಿದಂತ ಅಧಿವೇಶನದ ಇತಿಹಾಸ ನೆನಪ್ ನೆನಪಾಗುವ ರೀತಿಯಲ್ಲಿ ಏನಾದ್ರೂ?
ಕಟ್ಟಿಕೊಡುವ
ಖಂಡಿತ ಮಾಡ್ತೀವಿ ಅಂತ ಹೇಳ್ತಾ ಇದ್ದೇನೆ.
ಅಲ್ಲ, ಅದನ್ನ ಘೋಷಣೆ
ಅದಕ್ಕೆ ಉಳಿಸ್ಬೇಕು ಅಂತಾನೆ ಇದನ್ನ ಮತ್ತೆ ಈ ಪರಂಪರೆಯನ್ನ ಉಳಿಸ್ಕೊಂಡು ಹೋಗ್ತಾ ಇದ್ದೇನೆ.
ಸರ್, ನೀವು ಅಧ್ಯಕ್ಷರಾದ ಮೇಲೆ ಏನು ಎಲ್ಲ ಕೆಲಸ ಮಾಡಿದ್ರಿ, ಅದೊಂದು ಅದ್ಭುತ ಭೇಟಿ ಮಾಡಿದ್ರಿ.
ವಿಶೇಷ
ಇವಾಗ ಕಾರ್ಯಕ್ರಮದ ವೇಳೆ ಇನ್ನೂ ಪ್ರಸಾರ ಮಾಡಿದ್ರಿ. ನೀವು ಅಧ್ಯಕ್ಷರಾದ ಮೇಲೆ ಏನೇನು ಕಾರ್ಯವನ್ನು ಮಾಡಿದ್ರಿ, ಅದೊಂದು ಭೇಟಿ ಮಾಡಿದ್ರಿ. ಸೊ ಅದನ್ನ ಕಾರ್ಯಕ್ರಮದಲ್ಲಿ ಎಲ್ಲ ಇವೆಲ್ಲ ಭೇಟಿಗಳು ಪ್ರಸಾರ ಆಗುತ್ತೆ.
ಅವ್ರು ಟ್ರಯಲ್ ನೋಡ್ತಾ ಇದೀವಿ, ಯಾವ್ದು ಮಾಡಬೇಕು ಯಾವ್ದು ಬಿಡಬೇಕು ಅಂತ ಟೈಮ್ ನೋಡ್ತೀವಿ ನಾವು. ಸುಮ್ಮನೆ ಎಲ್ಲರೂ ಒಬ್ಬೊಬ್ರು ಒಂದೊಂದೆಲ್ಲ ಮಾಡಿ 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 ನಮ್ಮ ಸೋಷಿಯಲ್ ಮೀಡಿಯಾವ್ರು ಮಾಡಿದ್ದಾರೆ, ನಮ್ಮ K P C C social media ಮಾಡಿದ್ದಾರೆ, ಬೇರೆಯವರೆಲ್ಲ ಮಾಡಿದ್ದಾರೆ, ಸರ್ಕಾರದ್ದು ಇದೆ, ಎಲ್ಲರದ್ದು ಇದೆ. ಟೈಮ್ ನೋಡ್ಕೊಂಡು ನಾವು ಏನ್ ಬೇಕೋ ಅಷ್ಟು ಮಾತ್ರ ಮಾಡ್ತೀವಿ.
ಸರ್, ಈಗ ಲೈಟಿಂಗ್
ಸರ್, ವಿಶೇಷ ಪ್ಯಾಕೇಜ್ ಏನಾದ್ರು ಸರ್?
ಚೆಕ್ ಮಾಡ್ತಾ ಇದೀವಿ.
ಸರ್ ಲೈಟಿಂಗ್ ಮಾಡಿದ್ರಲ್ಲ
ವಿಶೇಷ
ಈಗ ನೀವು ಚೆಕ್ ಮಾಡ್ಕೋತೀರಲ್ಲ, ಹಂಗೆ ನಾವು ಚೆಕ್ ಮಾಡ್ತೀವಿ.
ಸರ್, ಈಗ ಲೈಟಿಂಗ್ ಮಾಡಿದ್ರಲ್ಲ, ಅದು ಜನ ನೋಡ್ಲಿಕ್ಕೆ ವೇಟಿಂಗ್ ಮಾಡ್ತಾ ಇದ್ರು, ಸ್ವಲ್ಪ ಕಾಯ್ಬೇಕಾಗಿತ್ತು.
ಯಾಕ್ರಿ ಹಳೇದ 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 ಒನ್ ಸೆವೆನ್ ನಿಮಗೆ ಟೂ ಹಂಡ್ರೆಡ್ ಏನೋ ಕೊಟ್ಟು
ಯಾಕೆ ತುರಾತುರಿಯಲ್ಲಿ ತೆಗೆದ್ಬಿಟ್ರಿ ಬೆಳಗಾವಿ ಲೈಟಿಂಗ್?
ಏನ್ ಮಾಡ್ತೀರಿ, ಶೋಕ ಆಚರಣೆ ಇತ್ತು, ಏಳು ದಿನ ಶೋಕ ಆಚರಣೆ ಇತ್ತು.
ಕೊಟ್ಟಿದ್ದೀರಲ್ಲ ಅವಾಗ ಅವಾಗ ನೀವೇನಾರ ಕಂಡು
ಖಂಡಿತ ಒಂದನೇ ತಾರೀಕು ಫಸ್ಟ್ ವೀಕ್ ವರೆಗೂ ಮುಂದುವರ್ಸ್ಬೇಕು ಅಂತ ನಾವಿತ್ತು.
ಅಲ್ಲ ರೀ, ಈಗ ಇವ್ರಿಗೆ ಮಾಡೋದ್ವಲ್ರಿ, ಕುಲಕರ್ಣಿಗೆ ಮಾಡೋದ್ವಲ್ರಿ.
ಏನ್ ಮಾಡ್ತೀರಿ, ದೇಶದ ಪ್ರಧಾನಮಂತ್ರಿಗೆ ನಾವು ಗೌರವನ ಕೊಡ್ಲೇಬೇಕಾಗಿತ್ತು. ಅದಕ್ಕೆಲ್ಲ ನಾವು ನಿಲ್ಲಿಸಿ ಎಷ್ಟು ಎಷ್ಟು ಸುಂದರ ಇತ್ತು ಅಂತ ತಮಗೂ ಕೂಡ ನಮಗೂ ನೋವಾಗ್ತದೆ.
ಅಲ್ಲ, ಈಗ ಹೊಸ್ದಾಗಿ ಕೇಳಿದ್ರೆ ನೋಡ್ತೀನಿ ನೋಡ್ತೀನಿ ಅದು ನೋಡ್ತೀನಿ ರೀ, ನೋಡ್ತೀನಿ.
ಏನ್ ಮಾಡ್ತೀರಿ,
ಸರ್, ಈ ಒಂದು ಕಾರ್ಯಕ್ರಮ ಐತಿಹಾಸಿಕವಾಗಿ ಉಳಿಯುವ ಸಲುವಾಗಿ ಏನಾದ್ರು ವಿಶೇಷ ಪ್ಯಾಕೇಜ್ ಏನಾದ್ರು ಬಜೆಟ್ ನಲ್ಲಿ?
ಈಗ ಹೇಳೋದು ಕುಲಕರ್ಣಿ ಎಲ್ಲಾರು ಕೇಳ್ತಾರಪ್ಪ, ಈಗ ಮಾಡಕ್ ಬಸ್ ಮಾಡಕ್ ಆಗ್ಬೇಕಲ್ಲ.
ಈಗಾಗಲೇ ಅವ್ರಿಗೆ ಉತ್ತರ ಕೊಟ್ಟಿದ್ದೀನಲ್ಲ.
ನೋಡ್ತೀನಿ ತಡಿ.
ಈಗಾಗಲೇ ಸರ್ಕಾರ ಪಕ್ಷ ಎರಡೂ ಸೇರಿ ಇದ್ರ ಬಗ್ಗೆ ಚಿಂತನೆ ಮಾಡ್ತಾ ಇದ್ದಾರೆ.
ಮಧ್ಯಾಹ್ನದವರೆಗೂ ನೀನು ಏನ್ ಹೇಳ್ದೆ ಎಲ್ಲಾನು ಮಾಡಿದೆ. ಈಗ
ಅಲ್ಲ, ಅದನ್ನ ಘೋಷಣೆ ಮಾಡ್ಬೋದಲ್ಲ ಸರ್?
ಇಲ್ಲಿ ಮಾಡಲ್ಲ.
ಇಲ್ಲ, ಸ್ಮರಣೆ ಜೊತೆಗೆ ಬೆಳಗಾವಿ ಅಭಿವೃದ್ಧಿನೂ ಆಗ್ಬೇಕು ಅನ್ನುವಂಥದ್ದು, ಸ್ಮರಣೆ ಜೊತೆಗೆ ಬೆಳಗಾವಿ ಅಭಿವೃದ್ಧಿನೂ ಆಗ್ಬೇಕು ಅನ್ನುವಂಥದ್ದು ಜನರ ಬೇಡಿಕೆ ಇದೆ ಸರ್.
ನಿಮ್ಗೆ ಇನ್ನೂರು ಕೊಟ್ಟಿದ್ದೆಲ್ಲ ಅದ್ರ ಮೇಲೆ ಇನ್ನೂ ಹದಿನೈದು ಬೇಕಾ? ನೋಡ್ತೀನಿ, ನೋಡಿ ಚೆಕ್ ಮಾಡಿ ಹೇಳ್ತೀನಿ.
ಇಡೀ ಇಡೀ ಬೆಳಗಾಮನ್ನ ದೇಶಕ್ಕೆ ಪರಿಚಯವನ್ನ ಮಾಡ್ತಾ ಇದ್ದೇವೆ,
ಆ ಅಭಿವೃದ್ಧಿ ನಿಟ್ಟಿನಲ್ಲಿ.
ಇಡೀ ರಾಷ್ಟ್ರ ಬೆಳಗಾಂ ಕಡೆಗೆ, ಕಡೆಗೆ ಬೆಳಗಾಂ ಕಡೆಗೆ.
ಮರಿಬಾರದು ಅಂತ. Thank you, ನಮಸ್ಕಾರ.
ಸರ್, ಅದು ಕುಮರಿ ಆಶ್ರಮ ಕುಮಾರಿ ಅಂತ
ನಮ್ಮ ರೇವಣ್ಣ ರೇವಣ್ಣ ಹೇಳ್ತಾ ಇದ್ದಾರೆ, ನಮ್ಮ ನಡಿಗೆ ಬೆಳಗಾಂ ಕಡೆಗೆ.
ಅದೊಂದು ಹೇಳಿ ಸರ್. ಸರ್ ಹಲೋ ಸರ್, ಒಂದ್ ಸೆಕೆಂಡ್. ಅದೊಂದು ಗಾಂಧೀಜಿಯವರು ಹುದಲಿಯಲ್ಲಿ ಬಂದಾಗ ಕುಮರಿ ಆಶ್ರಮದಲ್ಲಿ ಇದ್ದಿದ್ರು, ಏಳು ದಿನ ಇದ್ರು. ಅದನ್ನ ಕುಮಾರಿ ಆಶ್ರಮ ಅಂತ ಮಾಡಿದಿರಿ ವಿಟಿಯಲ್ಲಿ, ಅದನ್ನ ಸ್ವಲ್ಪ ಸರಿ ಮಾಡ್ಬೋದು.
ನೋಡೋಣ, ಖಂಡಿತ ನಿಮ್ಮ ಸಲಹೆನ ನಾನು ಸ್ವೀಕಾರ ಮಾಡ್ತೀನಿ.
ಕುಮರಿ ಅದೇ ಅಂದ್ರ ಸುಮ್ಮನೆ ತಪ್ಪು ಹೋಗ್ಬಾರ್ದು.
ನಮ್ಮ ಜಿಲ್ಲಾಧಿಕಾರಿಗಳಿಗೆ ತಿಳಿಸ್ತೇನೆ.
ಕುಮರಿ ಕುಮರಿ.